ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳನ್ನು ಭೇಟಿ ಮಾಡಿ ಅವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಶ್ರೀ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾದಂಥ ಲಕ್ಷ್ಮಿ ಮತ್ತು ರೇವಣ್ಣವರು, ಎಸ್ ಆರ್ ಪಾಟೀಲ್ರು, ಅವರೆಲ್ಲರ ಜೊತೆಯಲ್ಲೂ ಕೂಡ ಛಾಯಾಗ್ರಾಹವನ್ನು ಛಾಯಾಗ್ರಹವನ್ನು ತೆಗೆಸ್ಕೊಂಡಿದ್ದಾರೆ. ಅವರು ಈ ಗೃಹಲಕ್ಷ್ಮಿ ಯೋಜನೆಯಿಂದ ಆಗಿರ್ತಕ್ಕಂಥ ಲಾಭವನ್ನು ಅವ್ರಿಗೆ ಅವ್ರ ಜೀವನದಲ್ಲಿ ಬ ಬದುಕಿನಲ್ಲಾಗಿರ್ತಕ್ಕಂಥ ಲಾಭವನ್ನೆಲ್ಲ ತಿಳಿಸಿದ್ದಾರೆ. ಸುಮಾರು ಜನ ಹೆಣ್ಮಕ್ಳುಗಳು ಅದರ ಲಾಭ ಅದರಿಂದ ನಮಗೆ ಲಾಭ ಆಗಿದೆ, ನಮಗೆ ಬದುಕಿನಲ್ಲಿ ಹೊಸ ಚೈತನ್ಯವನ್ನು ತುಂಬಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವ್ರಿಗೆ, ಲಕ್ಷ್ಮಿಯವರಿಗೆ ಮತ್ತು ಇಡೀ ಸರ್ಕಾರಕ್ಕೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಯಾಕೆಂದರೆ ಬಿ ಜೆ ಪಿಯವರು ಒಂದು ಆರೋಪ ಮಾಡ್ತಾಯಿದ್ರು, ಇದರಿಂದ ಗೃಹಲಕ್ಷ್ಮಿ ಯೋಜನೆ ಕೊಟ್ಟು ಕೊಟ್ಟು ಅತ್ತೆ ಸೊಸೆಗೆ ಜಗಳ ತಂದಾಕ್ತಾರೆ ಅಂತಕ್ಕಂಥ. ಮತ್ತು ಈಗ ಭಾಳ ಜನ ಅತ್ತೆ ಸೊಸೆಯೇ ಬಂದಿದ್ದಾರೆ. ಅವರು ಎಲ್ಲರೂ ಕೂಡ ಹೇಳ್ತಾರೆ, ಅನ್ಯೋನ್ಯವಾಗಿದ್ದೀವಿ ನಾವು, ಇದರಿಂದ ನಮಗೆ ಲಾಭ ಆಗಿದೆ, ನಾವಿಬ್ಬರು ಒಟ್ಟಿಗೆ ಸೇರ್ಕೊಂಡು, ಸೊಸೆ ಮತ್ತು ಅತ್ತೆ ಒಟ್ಟಿಗೆ ಸೇರ್ಕೊಂಡು ನಾವು ಇದರ ಲಾಭವನ್ನು ಪಡಿತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ಅದರಿಂದ ನನಗೆ ಒಂದು ರೀತಿ ತೃಪ್ತಿಯಾಗಿದೆ. ಇಂಥ ಕಾರ್ಯಕ್ರಮ ಮಾಡಿ ವಿಶೇಷವಾಗಿ ಮಹಿಳೆಯರು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಅದಕ್ಕಾಗಿ ಈ ಕಾರ್ಯಕ್ರಮ ಮುಂದುವರಿಸ್ತೀವಿ ನಾವು. ಮತ್ತು ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ, ಮುಂದೆನೂ ಕೂಡ ಇದು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಚುನಾವಣೆ ಆದಮೇಲೂ ಮುಂದುವರಿಸ್ತೀವಿ.
ಬಿಜೆಪಿ ಎಂ ಎಲ್ ಎಗಳು ನಿನ್ನೆ ಭೇಟಿ ಮಾಡಿದ್ರು ಸರ್ ತಮ್ಮನ್ನು.
ಆ
ಬಿಜೆಪಿ ಎಂ ಎಲ್ ಎಗಳು ಅನುದಾನದ ವಿಚಾರವಾಗಿ ಭೇಟಿ ಮಾಡಿದ್ರು.
ಇದಕ್ಕೆ ಯಾಕೆ ಡೈವರ್ಟ್ ಮಾಡ್ತೀಯ?
ಯಾರು
ಅಶ್ವಥ್ ನಾರಾಯಣ, ಗೋಪಾಲಯ್ಯ ಎಲ್ಲ ಭೇಟಿ ಮಾಡಿದ್ರು.
ಅದೇ ಅವರು ಬೆಂಗಳೂರು ನಗರಕ್ಕೆ ಸ್ವಲ್ಪ ರಸ್ತೆಗಳೆಲ್ಲ ಕಿಟ್ ದುಡ್ಡು ಕೊಡಿ, ರಸ್ತೆಗಳ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅಂತ ಕೇಳ್ತಾರೆ.
ಅನುದಾನ ಅನೌನ್ಸ್ ಮಾಡ್ತೀರಾ ಸರ್? ಅನುದಾನ ಶಾಸಕರುಗಳಿಗೆ?
ಹಾಂ,
ತಡೆ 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 ತಡೆ.
ಏ ಆಯ್ತು ಬಿಡಪ್ಪ.
Sir, A I C C ಅಧಿವೇಶನ ದಿನಾನೇ ವಕ್ಫ್ ಹೋರಾಟವನ್ನು ಇಟ್ಕೊಂಡಿದ್ದಾರೆ ಸರ್ ಬಿಜೆಪಿ ಅವರು.
ಆ
ಎ I C C ಅಧಿವೇಶನ ಇಟ್ಕೊಂಡಿದಾರಲ್ಲ, ಅದೇ ಡೇಟ್ಗೆ ವಕ್ಫ್ ಹೋರಾಟವನ್ನು ಇಟ್ಕೊಂಡಿದ್ದಾರೆ ಸರ್ ಬಿಜೆಪಿ ಅವರು.
ಒಪ್ಪು
ಹೋರಾಟ, ವಕ್ಫ್ ವಿರುದ್ಧ ಹೋರಾಟ ಅದೇ ದಿನ ಇಟ್ಕೊಂಡಿದ್ದಾರೆ ಸರ್.
ಈಗ ಈ ದೇಶಕ್ಕೆ ಸ್ವಾತಂತ್ರ್ಯ ಬರದೇ ಹೋಗಿದ್ರೆ, ಮಹಾತ್ಮ ಗಾಂಧೀಜಿಯವರು ನೇತೃತ್ವ ವಹಿಸದೆ ಹೋಗಿದ್ರು ಹೋರಾಟದ, ಸ್ವಾತಂತ್ರ್ಯ ಹೋರಾಟದ, ಇವರೆಲ್ಲ ಇವತ್ತು ಸ್ವತಂತ್ರರಾಗಿರ್ತಕ್ಕೆ ಸಾಧ್ಯ ಆಯ್ತಿತ್ತ?
ಹ್ಞೂ ಪ್ರತಿಭಟನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತಿತ್ತಾ? ಹಾಂ, ಸಂವಿಧಾನ ರಚನೆ ಆದಮೇಲೆ ಇವೆಲ್ಲ ಇವರಿಗೆ ಹಕ್ಕುಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಈ ಪ್ರಿವಿಲೇಜ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಸ್ವಾತಂತ್ರ್ಯನೇ ಬರದೇ ಹೋಗಿದ್ರೆ ಸಂವಿಧಾನ ರಚನೆ ಆಯ್ತಿತ್ತ?
ಮಾತಾಡಬೇಡಿ.
ಹ್ಞೂ ಸಿ ಅವರು ಬಿ ಜೆ ಪಿಯವರು ಇದ್ದಾರಲ್ಲ, ಸಂವಿಧಾನಕ್ಕೆ ವಿರೋಧ ಅವರು ಯಾವಾಗಲೂ. ಗೋಲ್ವಾಲ್ಕರ್ ಆಗಲಿ, ಎಡ್ಗೆಯವರಾಗಲಿ, ಮತ್ತು ಸಾವರ್ಕರ್ ಆಗಲಿ, ಅವ್ರ ಸ್ಟೇಟ್ಮೆಂಟ್ಗಳು ಆಗ ಸಂವಿಧಾನ ಜಾರಿಯಾದಾಗ ಅವ್ರ ಸ್ಟೇಟ್ಮೆಂಟ್ಗಳನ್ನೆಲ್ಲ ನೋಡಿದ್ರೆ ಅವರು ಸಂವಿಧಾನಕ್ಕೆ ವಿರುದ್ಧವಾಗಿದ್ದಂಥವ್ರು. ಭಾರತೀಯತೆ ಇಲ್ಲ ಅಂತ ಹೇಳೋದು ಇದೆಯಲ್ಲ ಸಂವಿಧಾನದಲ್ಲಿ ಭಾರತೀಯತೆ, ಅವರೆಲ್ಲ ಮನುಸ್ಮೃತಿನಲ್ಲಿ ನಂಬಿಕೆ ಇಟ್ಕೊಂಡಿದ್ದಂಥವ್ರು. ಅವರಿಂದ ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗುತ್ತೆ ನಾವು? ಸಿ ಅವ್ರೇನಾದ್ರೂ ನಮ್ಮ ಕಾರ್ಯಕ್ರಮನ ಅಡ್ಡಿಪಡಿಸಿದ್ರೆ ಅಥವಾ ಅದನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಕಾನೂನು ರೀತಿಯ ಕ್ರಮ ತಗೋಬೇಕಾಗುತ್ತೆ.
ಅಧಿವೇಶನ ನಡೆಯೋದಕ್ಕೂ ಬಿಡ್ತಿಲ್ಲ ಸರ್. ಪದೇ ಪದೇ ಅಧಿವೇಶನದಲ್ಲಿ ಆ, ಹೋರಾಟ ಮಾಡೋದು, ವಾಕೌಟ್ ಮಾಡೋದು ಮಾಡ್ತಿದ್ದಾರೆ.
ಈಗ ಅವರಿಗೆ ಸಿ ವಿರೋಧ ಪಕ್ಷವಾಗಿ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು.
ಅದರಲ್ಲೂ ವಿಶೇಷವಾಗಿ ಈ ಭಾಗ.
ಸರ್ಕಾರ ತಪ್ಪುಗಳಿದ್ದರೆ ಆ ತಪ್ಪುಗಳನ್ನು ತೋರಿಸ್ತಕ್ಕಂಥ, ಸಲಹೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದೇನು ಮಾಡದೇನೆ ರಾಜಕೀಯ ಮಾಡಲಿಕ್ಕೋಸ್ಕರವಾಗಿ ಈ ವೇದಿಕೆಯನ್ನು ಉಪಯೋಗಿಸ್ಕೊಳ್ತಕ್ಕಂಥ ಪ್ರಯತ್ನ.
ನೂರೈವತ್ತು ಕೋಟಿ ಆಫರು ಮತ್ತೆ ವಕ್ಫ್ ಹಗರಣ ಎರಡನ್ನೂ ಸಿ ಬಿ I ಕೊಡ್ಲಿ ಅಂತ ಸವಾಲ್ ಹಾಕ್ಯವ್ರೆ ಸರ್ ವಿಜಯೇಂದ್ರ.
ಯಾರು
ವಿಜಯೇಂದ್ರ ನೂರೈವತ್ತು ಕೋಟಿ ಆಫರ್ ನನ್ ವಿರುದ್ಧ ನಾನು.
ಹಾಂ ಅವ್ರು ಯಾವತ್ತಾದರೂ ಅಧಿಕಾರದಲ್ಲಿರುವಾಗ, ಅವರ ಅಧಿಕಾರದಲ್ಲಿದ್ದರು ಎಂಟರಿಂದ ಹದಿಮೂರರವರೆಗೆ, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೆ ಇದ್ರಲ್ಲ, ಯಾವತ್ತಾದ್ರು ಸಿ ಬಿ ಐ ಕೊಟ್ಟಿದ್ದಾರೆ ಒಂದು ಕೇಸ್ನಾದರೂ ಕೊಟ್ಟಿದ್ದಾರೇನ್ರಿ? What moral right they have? ಹೇಳಪ್ಪ ನೀನು. ಯಾವ್ದಾದ್ರು ಒಂದು ಕೊಟ್ಟಿದ್ರೆ ತೋರಿಸ್ಲಿ ನಾನು.